ಇನ್ನು ಮಾರ್ಚ್ 3ರಂದು ಶುರುವಾದಂತಹ ಬಜೆಟ್ ಅಧಿವೇಶನಕ್ಕೆ ತೆರೆ ಬಿದ್ದಿದೆ. ಹನಿಟ್ರ್ಯಾಪ್ ಹಾಲಾಹಲ ಹಾಗೆಯೇ ಮುಸ್ಲಿಂ ಮೀಸಲಾತಿ ಕೋಲಾಹಲದ ಮಧ್ಯೆ ಮುಖ್ಯಮಂತ್ರಿಯವರು ಬಜೆಟ್ನ ಮೇಲೆ ನಡೆದಂತಹ ಚರ್ಚೆಯ ಸಂದರ್ಭದಲ್ಲಿ ಎತ್ತಿದಂತಹ ಪ್ರಶ್ನೆಗಳಿಗೆ ಸರ್ಕಾರದ ಸಮರ್ಥನೆಯನ್ನು ಮತ್ತು ತಮ್ಮ ಉತ್ತರವನ್ನು ಕೊಟ್ಟಿದ್ದಾರೆ. ಇದರ ನಡುವೆನೇ ವಿಧೇಯಕಗಳು ಕೂಡ ಅಂಗೀಕಾರವನ್ನು ಪಡೆದಿದ್ದಾವೆ. ಇದರ ಕುರಿತಾದಂತಹ ಕಂಪ್ಲೀಟ್ ವರದಿಯನ್ನು ನಿಮಗೆ ನೀಡ್ತಾ ಇದ್ದೀನಿ.
4 ಲಕ್ಷ ಕೋಟಿ ರು ಗಾತ್ರದ ಬಜೆಟ್ ಅನ್ನು ನಾನು ಮಂಡಿಸಿದ್ದೇನೆ. ಜಿಎಸ್ಡಿಪಿನಲ್ಲಿ we are in third place in the country. ಕೇಂದ್ರದ ಬಜೆಟ್ ಬೆಳವಣಿಗೆ 5.06. ಸತ್ಯವನ್ನು ಅರಿಯದೆ ಓದಿರಲ್ಲ, ನಿಮಗೆ ಯಾವಾಗಲೂ ಮಂಜು ಕಣ್ಣುಗಳು.
ಹನಿಟ್ರ್ಯಾಪ್ ಹಾಲಾಹಲಕ್ಕೆ ವಿಧಾನಸಭೆ ಕಲಾಪವೇ ಬಲಿಯಾಯಿತು. ಮುಸ್ಲಿಂ ಮೀಸಲಾತಿ ವಿಧೇಯಕ ರಂಪಾಟಕ್ಕೆ ಅಧಿವೇಶನವೇ ಅಂತ್ಯವಾಗೋಯ್ತು. ಹೌದು, ಬಜೆಟ್ ಅಧಿವೇಶನವನ್ನೇ ಸ್ಪೀಕರ್ ಯುಟಿ ಖಾದರ್ ಇವತ್ತಿಗೆ ಕೊನೆಗೊಳಿಸಿ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಿದ್ರು. ಆದರೆ ವಿಧಾನಮಂಡಲ ಅಧಿವೇಶನದ ಕೊನೆ ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಜೆಟ್ ಮಂಡನೆಯ ಬಳಿಕ ವಿಪಕ್ಷಗಳ ಆಕ್ಷೇಪಗಳಿಗೆ ನಿಯಮದಂತೆ ಉತ್ತರ ಕೊಡಬೇಕಿತ್ತು. ಆದ್ರೆ ಉತ್ತರ ಕೇಳೋಕೆ ರೆಡಿಯಿಲ್ಲದ ಪ್ರತಿಪಕ್ಷದ ಸದಸ್ಯರು ಸದನದಲ್ಲಿ ಕೋಲಾಹಲ ಎಬ್ಬಿಸಿದ್ರು. ವಿಪಕ್ಷಗಳು ಚಾಪೆ ಕೆಳಗೆ ತೂರಿದ್ರೆ ಮುಖ್ಯಮಂತ್ರಿಗಳು ರಂಗೋಲಿಯಲ್ಲೇ ನುಸುಳಿ ಬಜೆಟ್ ಪ್ರಶ್ನೆಗಳಿಗೆ ಉತ್ತರ ಕೊಟ್ರು. ಬಜೆಟ್ ಗಾತ್ರದ ಲೆಕ್ಕ ಅಂತಿಮಗೊಳಿಸಿದ ಸಿಎಂ.
2025-26ನೇ ಸಾಲಿನಲ್ಲಿ 4,09,549 ಕೋಟಿ ರು ಗಾತ್ರದ ಬಜೆಟ್ ಅನ್ನು ನಾನು ಮಂಡಿಸಿದ್ದೇನೆ. 24-25ನೇ ಸಾಲಿನ ಆಯವ್ಯಯಕ್ಕೆ ಹೋಲಿಸಿದರೆ 25-26ನೇ ಸಾಲಿನಲ್ಲಿ ನಮ್ಮ ರಾಜ್ಯದ ಬಜೆಟ್ ಗಾತ್ರ 10.3% ರಷ್ಟು ಹೆಚ್ಚಿನ ಬೆಳವಣಿಗೆ ಕಂಡಿದೆ.
ಜನಸಂಖ್ಯೆ, ತೆರಿಗೆ ಸಂಗ್ರಹ, ರಾಜ್ಯ ಜಿಡಿಪಿ ಲೆಕ್ಕ ಕೊಟ್ಟ ಸಿಎಂ.
ಜನಸಂಖ್ಯೆಯ ಗಾತ್ರದಲ್ಲಿ ಕರ್ನಾಟಕವು 8ನೇ ಸ್ಥಾನದಲ್ಲಿದೆ. ತೆರಿಗೆ ಸಂಗ್ರಹಿಸಿಕೊಡುವ ವಿಚಾರದಲ್ಲಿ ಕರ್ನಾಟಕವು 2ನೇ ಸ್ಥಾನದಲ್ಲಿದೆ. ಜಿಎಸ್ಡಿಪಿಯಲ್ಲಿ ಕರ್ನಾಟಕವು ಮಹಾರಾಷ್ಟ್ರ, ತಮಿಳುನಾಡು ನಂತರ 3ನೇ ಸ್ಥಾನದಲ್ಲಿದೆ. ಜಿಎಸ್ಡಿಪಿನಲ್ಲಿ we are in third place in the country. 25-26ನೇ ಸಾಲಿನ ನಮ್ಮ ಬಜೆಟ್ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ್, ತಮಿಳುನಾಡಿನ ನಂತರ 5ನೇ ದೊಡ್ಡ ಬಜೆಟ್ ಆಗಿದೆ.
ಕೇಂದ್ರದ ಬಜೆಟ್ ಗಾತ್ರ ನಕಾರಾತ್ಮಕ ಅಂದ್ರು ಸಿಎಂ.
2025-26ನೇ ಸಾಲಿಗೆ ಸಂಬಂಧಿಸಿದಂತೆ ಕೇಂದ್ರದ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ ಗಾತ್ರ 50 ಕೋಟಿ 65 ಲಕ್ಷ. ಕೇಂದ್ರದ ಬಜೆಟ್ ಬೆಳವಣಿಗೆ 5.06.
ಅಷ್ಟು ಮಾತ್ರ. ಇದರಲ್ಲಿ ಹಣದುಬ್ಬರವನ್ನು ಕಳೆದರೆ ಕೇಂದ್ರದ ಬಜೆಟಿನ ಗಾತ್ರ ನಕಾರಾತ್ಮಕವಾಗಿರುತ್ತದೆ.
ಇಷ್ಟೆಲ್ಲ ವಿವರಣೆ ಕೊಟ್ಟ ಸಿಎಂ ಕೊನೆಗೆ ಬಿಜೆಪಿಯವರನ್ನ ಬಸವಣ್ಣನ ವಚನ ಹೇಳಿ ಛೇಡಿಸಿದ್ರು.
ಆನೆಯನ್ನೇರಿಕೊಂಡು ಓದಿರೆ ನೀವು, ಕುದುರೆಯನ್ನೇರಿಕೊಂಡು ಓದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದಿರೆ ಅಣ್ಣ, ಸತ್ಯ ನಿಲುವ ನರಿಯದೆ ಓದಿರಲ್ಲ, ಸತ್ಯವ ನರಿಯದೆ ಓದಿರಲ್ಲ. ನಿಮಗೆ ಯಾವಾಗಲೂ ಮಂಜು ಕಣ್ಣುಗಳು.
ರಾಜ್ಯ ಬಜೆಟ್ ಜೊತೆಗೆ ಬಿಜೆಪಿ ಸದಸ್ಯರು ಬೆಲೆ ಏರಿಕೆ, ಆರ್ಥಿಕ ನಿರ್ವಹಣೆ ಮತ್ತು ಪಂಚ ಗ್ಯಾರಂಟಿ ಯೋಜನೆಗಳ ಪರಿಣಾಮಗಳ ಕುರಿತು ಕಾಳಜಿ ವ್ಯಕ್ತಪಡಿಸಿದ್ದಾರೆ. ಜೆಡಿಎಸ್ ಸದಸ್ಯರು ಗ್ರಾಮೀಣ ಅಭಿವೃದ್ಧಿ ಮತ್ತು ಕೃಷಿ ಕ್ಷೇತ್ರಗಳಿಗೆ ಹೆಚ್ಚಿನ ಅನುದಾನ ನೀಡುವಂತೆ ಒತ್ತಾಯಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಬಜೆಟ್ ಸಮಗ್ರ ಅಭಿವೃದ್ಧಿಗೆ ಕಟಿಬದ್ಧವಾಗಿದೆ ಎಂದು ಸಮರ್ಥಿಸಿಕೊಳ್ತಾ 5 ಗ್ಯಾರಂಟಿ ಯೋಜನೆಗಳನ್ನು ಹಾಡಿ ಹೊಗಳಿದ್ರು. ಇದೆಲ್ಲದರ ಮಧ್ಯೆ ಕಲಾಪದಲ್ಲಿ ಹನಿಟ್ರ್ಯಾಪ್, ಮುಸ್ಲಿಂ ಮೀಸಲಾತಿ ಗದ್ದಲದಲ್ಲಿ ಅಧಿವೇಶನಕ್ಕೆ ಅಧಿಕೃತ ತೆರೆ ಬೀಳಿತು.
ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡುತ್ತಿದ್ದೇನೆ.
Bureau report, News18.